ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯ 2025-24ರ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಅಥವಾ ನಿಮ್ಮ ಸರಣಿ ಪರೀಕ್ಷೆ, ನಿಮ್ಮ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಡೆಯುವಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾವು 10ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆ ಪತ್ರಿಕೆಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು, ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನ ಸಹ ನಾವು ಬಿಡಿಸಿದ್ದೀವಿ. ಅದರ ಯೂಸನ್ನು ಪಡ್ಕೊಳ್ಳಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ವಿಷಯ ಸಮಾಜ ವಿಜ್ಞಾನ, ಸಂಕೇತ 85K. First main, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರದಿಂದ ಬರೆಯಿರಿ. ಫಸ್ಟ್ ಕ್ವಶನ್, ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಅಳವಡಿಸಿಕೊಳ್ಳಲು ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿ ಎಂಬ ನೀತಿಯನ್ನು ಜಾರಿಗೆ ತಂದವನು? Dalhousie, Cornwallis, Warren Hastings, Wellesley. So ಅದನ್ನು ತಂದವನು ಲಾರ್ಡ್ ವೆಲ್ಲಸ್ಲಿ. ಹಾಗಾಗಿ option D is the right answer. Next ಎರಡನೇ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ ಈ ಕಾಯ್ದೆಯ ಮೂಲಕ ಜಾರಿಗೆ ತಂದರು. ಸೊ ಇಲ್ಲಿ ಮಕ್ಕಳ ನಮಗೆ 4 ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅವರು ಸಪರೇಟಾಗಿ ಅದಕ್ಕೋಸ್ಕರನೇ ಮತಗಟ್ಟೆಯ ವ್ಯವಸ್ಥೆಯನ್ನ ಈ ಕಾಯ್ದೆ ಮೂಲಕ ತರ್ತಾರೆ. ಅದು 1909 ಮಿಂಟೋ ಮಾರ್ಲೆ ಕಾಯ್ದೆ ಆಗಿರ್ತದೆ. ಹಾಗಾಗಿ option B is the right answer, 1909 Minto Morley ಕಾಯ್ದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ತನಿಖಾ ದಳವನ್ನ ಸ್ಥಾಪಿಸುವ ಉದ್ದೇಶ ಯಾಕೆ ಸ್ಥಾಪಿಸ್ತಾರೆ? ಭಯೋತ್ಪಾದನೆಯ ಸವಾಲನ್ನ ಎದುರಿಸುವುದು ಅದರ ಮುಖ್ಯ ಉದ್ದೇಶವಾಗಿರ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಸೊ ಆಪ್ಷನ್ ಎನ ನೀವು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಕ್ವಶನ್ ನಂಬರ್ 4, ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸುವ ನಮ್ಮ ಸಂವಿಧಾನದ ವಿಧಿ 24, 17, 14, 29. ಇದರಲ್ಲಿ ನಮ್ಮ 17ನೆಯ ಸಂವಿಧಾನದ 17ನೆಯ ವಿಧಿಯಲ್ಲಿ ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸಲಾಗಿದೆ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಮೌನ ಕಣಿವೆ ಆಂದೋಲನ ನಡೆದ ಸ್ಥಳ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದರಲ್ಲಿ Pal Ghat is the right answer. So ಯಾಕೆಂದ್ರೆ ಫಾಲ್ ಘಾಟ್ ಅಲ್ಲಿ ಮೌನ ಕಣಿವೆ ಆಂದೋಲನ ನಡೀತದೆ, ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಭಾರತದ ಭೂಗೋಳ ವಿಭಾಗದಲ್ಲಿ ಸಂಚಯನ ಮೈದಾನವನ್ನ ಹೊಂದಿರುವುದು ಯಾವುದು? ಉತ್ತರ ಪರ್ವತಗಳು, ಪರ್ಯಾಯ ಪ್ರಸ್ಥಭೂಮಿ, ಉತ್ತರ ಮಹಾಮೈದಾನ, ಕರಾವಳಿ ಪ್ರದೇಶ. ಸೊ ಉತ್ತರದ ಮಹಾಮೈದಾನ ಸಂಚಯನ ಮೈದಾನವನ್ನು ಹೊಂದಿದೆ, ಹಾಗಾಗಿ option C is the right answer.
ನೆಕ್ಸ್ಟ್ ಏಳನೇ ಪ್ರಶ್ನೆ, ಭಾರತದಲ್ಲಿ ಆರ್ಥಿಕ ಯೋಜನೆಗಳ ಮೂಲ ಉದ್ದೇಶ. ಸೊ ಆರ್ಥಿಕ ಯೋಜನೆಗಳ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇಲ್ಲಿ ಕೊಟ್ಟಿರೋ ಕರೆಕ್ಟ್ ಆಪ್ಷನ್ಸ್ ಅಲ್ಲಿ ಆರ್ಥಿಕ ಅಸಮಾನ, ಬಡತನ ನಿರ್ಮೂಲನೆ ಹಾಗೂ ಜನರ ಜೀವನ ಮಟ್ಟವನ್ನ ಸುಧಾರಿಸುವುದಾಗಿರ್ತದೆ. ಸೊ ಈ 4 ಆಪ್ಷನ್ ಅಲ್ಲಿ ಆಪ್ಷನ್ ಸಿ ಬಡತನ ನಿರ್ಮೂಲನೆ ಮತ್ತು ಜನರ ಜೀವನ ಮಟ್ಟ ಸುಧಾರಿಸುವುದು ಇದರ ಉದ್ದೇಶವಾಗಿರ್ತದೆ. ಎಂಟನೇ ಪ್ರಶ್ನೆ, ಈತನು 2 ಕೋಟಿ ರು ಮೌಲ್ಯದ ದುಬಾರಿ ಕಾರನ್ನ ಒಂದು ಶೋರೂಮ್ ಇಂದ ಕೊಂಡಿರುತ್ತಾನೆ. ಅದು ವಾರಂಟಿಗೆ ಮುನ್ನವೇ ಹಾಳಾಗುತ್ತದೆ. ಹಾಗಾಗಿ ಶೋರೂಮ್ ಮಾಲೀಕನು ರೋಹಿತನ ದೂರನ್ನ ಪರಿಗಣಿಸುವುದಿಲ್ಲ. ಈಗ ರೋಹಿತನು ಸಲ್ಲಿಸಬೇಕಾದ ದೂರನ್ನ ಎಲ್ಲಿಗೆ ಸಲ್ಲಿಸಬೇಕು? ಸೊ ಅಲ್ಲಿ 4 ಇದೆ ನೋಡಿ, ರಾಜ್ಯ ಆಯೋಗ, ಜಿಲ್ಲಾ ಆಯೋಗ, ರಾಷ್ಟ್ರೀಯ ಆಯೋಗ ಮತ್ತೆ ತಾಲೂಕು ಆಯೋಗ ಅಂತ ಇದೆ. ಸೊ ಇಲ್ಲಿ ಮಕ್ಕಳ 2 ಕೋಟಿ ಮೌಲ್ಯದ ಆಗಿರೋದ್ರಿಂದ ಸೊ ಅಲ್ಲಿ ಆಪ್ಷನ್ ಎ ರಾಜ್ಯ ಆಯೋಗಕ್ಕೇನೆ ಸಲ್ಲಿಸಬೇಕಾಗಿರ್ತದೆ. ಹಾಗಾಗಿ option A is the right answer. So ಇದಿಷ್ಟು MCQ questions ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್, ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 8 ಅಂಕಗಳು ಸಿಗ್ತವೆ ಈಸಿಯಾಗಿ ಒಂದೊಂದು ಅಂಕ ಮಕ್ಕಳ. ಒಂಬತ್ತನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವ್ಯಾವು ಅಂತ ಕೇಳಿದರೆ ಅದು ಹೈದರಾಬಾದ್, ಮೈಸೂರು, ಹೌದ್, ತಂಜಾವೂರ್, ಮರಾಠ ಸಂಸ್ಥಾನಗಳು, ಅರ್ಕಾಟ್, ಪೂನಾ, ಬಿರಾರ, ಗ್ವಾಲಿಯರ್. ಸೊ ಇದಿಷ್ಟು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟಂತಹ ರಾಜ್ಯಗಳಾಗಿರ್ತವೆ. ನೆಕ್ಸ್ಟ್, ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿ ಯಾರು ಅಂತ ಕೇಳಿದರೆ ಅದು ಮುಸಲೋನಿ. 11ನೇ ಪ್ರಶ್ನೆ, ಭ್ರಷ್ಟಾಚಾರ ಎಂದರೇನು? ವೆರಿ ಇಂಪಾರ್ಟೆಂಟ್, ತುಂಬಾ ಬಾರಿ ಕೇಳ್ತಿದ್ದಾರೆ. ಲಂಚ ಅಥವಾ ಇನ್ಯಾವುದೇ ಕ್ರಮದಿಂದ ಕಾನೂನು ಬಾಹಿರ ಕ್ರಮಕ್ಕೆ ಪ್ರಚೋದನೆ ನೀಡುವುದು ಅಥವಾ ಸ್ವಾರ್ಥದ ದೃಷ್ಟಿಯಿಂದ ಸ್ವಂತ ಲಾಭಕ್ಕಾಗಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ಳುವುದನ್ನ ಭ್ರಷ್ಟಾಚಾರ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಆದಿಕವಿ ಪಂಪ. 13ನೇ ಪ್ರಶ್ನೆ, ಕಲ್ಲಿದ್ದಲನ್ನ ಕಪ್ಪು ಬಂಗಾರ ಎಂದು ಏಕೆ ಕರೆಯುತ್ತಾರೆ? ಯಾಕೆಂದ್ರೆ ಕಲ್ಲಿದ್ದಲು ಬಹು ಉಪಯೋಗಿ ಶಕ್ತಿ ಸಂಪನ್ಮೂಲ ಆಗಿರೋದ್ರಿಂದ ಅದನ್ನ ಕಪ್ಪು ಬಂಗಾರ ಅಂತ ಹೇಳಿ ಕರೀತಾರೆ. 14ನೇ ಪ್ರಶ್ನೆ, ಭಾರತದಲ್ಲಿ ಲಭ್ಯವಿರುವ ಪ್ರಮುಖ ಪರಮಾಣು ಖನಿಜಗಳು ಯಾವ್ಯಾವು? So one is uranium, thorium, beryllium and lithium. 15ನೇ ಪ್ರಶ್ನೆ, ಪರೋಕ್ಷ ತೆರಿಗೆಗೆ 2 ಉದಾಹರಣೆಗಳನ್ನ ಕೊಡಿ ಅಂತ ಕೇಳಿದರೆ ಸರಕು ಮತ್ತು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲಿನ ತೆರಿಗೆ, ಆಮದು ಮತ್ತು ರಫ್ತು. ಇವಿಷ್ಟು ಪರೋಕ್ಷ ತೆರಿಗೆಗೆ 2 ಉದಾಹರಣೆಗಳು. ನೆಕ್ಸ್ಟ್ 16ನೇ ಪ್ರಶ್ನೆ, ಉದ್ಯಮಿ ಎಂದರೆ ಯಾರು? ಉದ್ಯಮಿ ಎಂದರೆ ಒಂದು ಚಟುವಟಿಕೆಯನ್ನ ಕೈಗೆತ್ತಿಕೊಳ್ಳುವ ಅಥವಾ ಹೊಸ ಕಲ್ಪನೆಗಳನ್ನ ವ್ಯವಹಾರದಲ್ಲಿ ರೂಢಿಗೆ ತರುವವನನ್ನ ಉದ್ಯಮಿ ಅಂತ ಹೇಳಿ ಕರೆಯಲಾಗ್ತದೆ. ಅದಿಷ್ಟು one word answers question. Next third main, ಈ ಪ್ರತಿಯೊಂದು ಪ್ರಶ್ನೆಗೂ 2ರಿಂದ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. 17ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನ ತಿಳಿಸಿ.
ಅಥವಾ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕಾರ್ಯಕ್ರಮಗಳು ಯಾವ್ಯಾವು? ಸೊ ಕೇಂದ್ರ ಸರ್ಕಾರ ಎ ಮತ್ತು ಬಿ ವೃಂದದ ಹುದ್ದೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವುದು, ನೇರ ನೇಮಕಾತಿಗೆ ವ್ಯಕ್ತಿತ್ವದ ಪರೀಕ್ಷೆಯನ್ನು ನಡೆಸುವುದು, ವಿವಿಧ ಹುದ್ದೆಗಳಿಗೆ ಬಡ್ತಿ ಮತ್ತು ವರ್ಗಾವಣೆಗೆ ಸರ್ಕಾರಕ್ಕೆ ಸಲಹೆ ನೀಡುವುದು, ಅಧಿಕಾರಿಗಳ ದುರ್ವರ್ತನೆಗೆ ಶಿಸ್ತು ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು, ಸರ್ಕಾರಕ್ಕೆ ಆಡಳಿತಾತ್ಮಕ ಸಲಹೆಯನ್ನು ನೀಡುವುದು. ಸೊ ಇದಿಷ್ಟು ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು. ನೆಕ್ಸ್ಟ್ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕಾರ್ಯಗಳು ಯಾವಪ್ಪ ಅಂದ್ರೆ, ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯಗಳನ್ನು ಪ್ರಾರಂಭಿಸುವುದು, ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ನೀಡಲಾಗಿದೆ, ಮಹಿಳಾ ಆಯೋಗವನ್ನು ರಚಿಸಲಾಗಿರುವುದು, ಮಹಿಳಾ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಲಾಗಿದೆ, ಸಖಿ ಒನ್ ಸಾಫ್ಟ್ ಸೆಂಟರ್ಗಳನ್ನು ಆರಂಭಿಸಲಾಗಿದೆ, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳಾ ರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ, ದುಡಿಯುವ ಸ್ಥಳಗಳಲ್ಲಿ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ. ಸೊ ಇಲ್ಲಿ 2 ಅಂಕಕ್ಕೆ ಇಷ್ಟನ್ನು ನೀವು ಬರೀಬೇಕಾಗಿಲ್ಲ, ಅದರ 4 ಅಂಶಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನ 2 ಅಂಕಕ್ಕಾದ್ರೂ ಕೇಳ್ಬೋದು, 3 ಅಥವಾ 4 ಅಂಕಕ್ಕಾದ್ರೂ ಕೇಳ್ಬೋದು. ಹಾಗಾಗಿ ಎಲ್ಲ ಅಂಶಗಳನ್ನು ಕೊಡಲಾಗಿದೆ ಮಕ್ಕಳು. ಇದರಲ್ಲಿ ಯಾವ್ದಾದ್ರು 4 ಸೆಲೆಕ್ಟ್ ಮಾಡ್ಕೊಂಡು ಬರೀರಿ. ನೆಕ್ಸ್ಟ್ 18ನೇ ಪ್ರಶ್ನೆಗೆ ಹೋಗೋಣ. ಬಾಲ್ಯ ವಿವಾಹದ ದುಷ್ಪರಿಣಾಮಗಳು ಯಾವ್ಯಾವು? ಸೊ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತವಾಗ್ತದೆ, ಮತ್ತೆ ಅವರು ಪ್ರಶ್ನಿಸುವ ಸ್ವಾತಂತ್ರ್ಯವನ್ನ ಕಳೆದುಕೊಳ್ತಾರೆ, ಮಕ್ಕಳ ಮೇಲೆ ದೌರ್ಜನ್ಯ, ಹಿಂಸೆ, ಶೋಷಣೆ, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ, ಅಪೌಷ್ಟಿಕತೆ, ರಕ್ತಹೀನತೆ, ಅನಾರೋಗ್ಯ, ಗರ್ಭಪಾತ, ಶಿಶು ಮರಣ, ತಾಯಂದಿರ ಮರಣಕ್ಕೆ ಕಾರಣವಾಗ್ತದೆ, ಬಾಲ್ಯ ಶಿಕ್ಷಣ, ಗೆಳೆಯರ ಒಡನಾಟಕ್ಕೆ. ಸೊ ಇದಿಷ್ಟು ಮಕ್ಕಳ ಬಾಲ್ಯ ವಿವಾಹದ ದುಷ್ಪರಿಣಾಮಗಳಾಗಿರ್ತವೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಜ್ಯೋತಿಬಾ ಫುಲೆಯವರ ಸತ್ಯಶೋಧಕ ಸಮಾಜವು ಪ್ರತಿಪಾದಿಸಿದ ಸುಧಾರಣೆಗಳನ್ನ ವಿವರಿಸಿ. ಸೊ ಇದು ಪಾನ ನಿಷೇಧವನ್ನು ಒತ್ತಾಯಿಸ್ತದೆ, ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ, ಶೋಷಣೆಯನ್ನು ನಿರೋಧಿಸ್ತದೆ, ಸಾಮಾಜಿಕ ನ್ಯಾಯಕ್ಕಾಗಿ ಚಳುವಳಿಯನ್ನು ನಡೆಸ್ತದೆ, ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಶಾಲೆಯನ್ನು ತೆರೆದರು, ಗುಲಾಮಗಿರಿಯನ್ನು ಖಂಡಿಸುವುದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿತು, ರೈತ ಪರವಾದ ಹೋರಾಟಗಳನ್ನು ನಡೆಸುತ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಲಾಗಿತ್ತು? ಸೊ ಗೋವಾವನ್ನು ಭಾರತಕ್ಕೆ ಸೇರಿಸಬೇಕೆಂಬ ಚಳುವಳಿಯನ್ನು ನಡೀತದೆ. ಪೋರ್ಚುಗೀಸರು ಸೈನ್ಯವನ್ನು ತರಿಸಿ ಚಳುವಳಿಯನ್ನ ದಮನ ಮಾಡಲು ಪ್ರಯತ್ನಿಸ್ತಾರೆ. ಭಾರತದ ವಿವಿಧ ಭಾಗಗಳಿಂದ ಸತ್ಯಾಗ್ರಹಿಗಳು ಬಂದು ಹೋರಾಟವನ್ನ ಮಾಡ್ತಾರೆ. ಹಾಗಾಗಿ 1961ರಲ್ಲಿ ಭಾರತದ ಸೈನ್ಯ ಗೋವಾವನ್ನ ವಶಪಡಿಸಿಕೊಳ್ತದೆ. 21ನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣದ ಕಾಡುಗಳು ಹಾಗೂ ಮಾನ್ಸೂನ್ ಕಾಡುಗಳ ನಡುವೆ ಇರುವ ವ್ಯತ್ಯಾಸವನ್ನ ತಿಳಿಸಿ.
ಸೊ ನಿತ್ಯ ಹರಿದ್ವರ್ಣದ ಕಾಡುಗಳು 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯನ್ನು ಹೊಂದಿರ್ತದೆ. 900 ಮೀಟರ್ಗಿಂತ ಕಡಿಮೆ ಎತ್ತರದ ಮರಗಳಲ್ಲಿ ಆ ಪ್ರದೇಶಗಳಲ್ಲಿ ಕಾಣಬಹುದಾಗಿರ್ತದೆ. ಪಶ್ಚಿಮ ಘಟ್ಟಗಳು, ಈಶಾನ್ಯ ರಾಜ್ಯಗಳು, ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳಲ್ಲಿ ಇವು ನಿತ್ಯ ಹರಿದ್ವರ್ಣದ ಕಾಡುಗಳು ಕಂಡು ಬರ್ತವೆ. ವರ್ಷವೆಲ್ಲ ಹಸಿರಾಗಿರ್ತದೆ. ಆದ್ರಿಂದ ಇದನ್ನ ನಿತ್ಯ ಹರಿದ್ವರ್ಣ ಅಥವಾ ಸದಾ ಹಸಿರಾಗಿರುವ ಅರಣ್ಯ ಅಂತ ಹೇಳಿ ಕರೀತಾರೆ. ಸೊ ಮಾನ್ಸೂನ್ ಅರಣ್ಯಗಳು ಭಾರತದಲ್ಲಿ ಅತಿ ಹೆಚ್ಚು ವಿಸ್ತಾರವಾಗಿ ಹರಡಿವೆ. 75ರಿಂದ 250 ಸೆಂಟಿಮೀಟರ್ ಮಳೆಯ ಪ್ರದೇಶದಲ್ಲಿ ವಿಸ್ತರಿಸಿವೆ. ಭಾರತದಲ್ಲಿ ಒಟ್ಟು ಅರಣ್ಯಗಳಲ್ಲಿ 65.5% ಹರಡಿವೆ. ಒಣ ಹವೆಯ ಋತುವಿನಲ್ಲಿ ಎಲೆಗಳು ಉದುರಿಸುವುದು, ಇದರಿಂದ ಎಲೆ ಉದುರುವ ಕಾಡುಗಳು ಅಂತ ಹೇಳಿ ಕರೆಯಲಾಗ್ತದೆ. 22ನೇ ಪ್ರಶ್ನೆ, ಭಾರತಕ್ಕೆ ಹೆಚ್ಚು ಭಾಗಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳು ಮಳೆಯನ್ನು ಸುರಿಸುತ್ತವೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಎಂದ್ರೆ ಮಳೆಗಾಲ ಅಂತ ಹೇಳಿ ಅರ್ಥ. ಈ ಮಾರುತಗಳನ್ನ ಮುಂಗಾರು ಮಳೆಗಾಲದ ಮಾರುತಗಳು ಅಂತ ಹೇಳಿ ಕರೀತಾರೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಜಲಾಂಶಪೂರಿತ ಮಾರುತಗಳಾಗಿದ್ದು ಹೆಚ್ಚು ಭಾಗಗಳಲ್ಲಿ ಮಳೆಯನ್ನು ಸುರಿಸ್ತವೆ. ವಾರ್ಷಿಕ ಮಳೆ 75% ಮಳೆಯಾಗ್ತದೆ. 23ನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ರಿಸರ್ವ್ ಬ್ಯಾಂಕ್ ಗಳಿಸುವ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ದೂರವಾಣಿ ಸೇವೆಗಳಿಂದ ಬರುವ ಆದಾಯ, ಸಾರ್ವಜನಿಕ ಉದ್ಯಮ ಗಳಿಸುವಂತಹ ಲಾಭ, ನಾಣ್ಯ ಮತ್ತೆ ಟಂಕಸಾಲೆಯಿಂದ ಬರುವ ಆದಾಯ, ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು, ಇವೆಲ್ಲ ಕೇಂದ್ರ ಸರ್ಕಾರ ತೆರಿಗೆಯೇತರ ಆದಾಯದ ಮೂಲಗಳಾಗಿರ್ತವೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶವನ್ನ ತಿಳಿಸಿ. ಸೊ ಸುರಕ್ಷತೆಯ ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ ನೀಡುವುದು, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸುವುದು, ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡೆಗಟ್ಟುವುದು, ಗುಣಮಟ್ಟದ ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ, ಬಳಕೆದಾರರಿಗೆ ಸೂಕ್ತ ಪರಿಹಾರವನ್ನು ಕೊಡಿಸುವುದು, ಗ್ರಾಹಕ ಶಿಕ್ಷಣ ನೀಡಿ ಜಾಗೃತಿಯನ್ನ ಮೂಡಿಸುವುದು. ಸೊ ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಪ್ರತಿಯೊಂದು ಪ್ರಶ್ನೆಗೆ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳು 9 ಇರ್ತದೆ. 25ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಸಮಾಜಕ್ಕೆ ನೀಡಿದ ಕೊಡುಗೆಗಳು ಯಾವ್ಯಾವು ಅಥವಾ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವನ್ನ ವಿವರಿಸಿ. ಸೊ ಸ್ವಾಮಿ ವಿವೇಕಾನಂದರು ಯಾವೆಲ್ಲ ಕೊಡುಗೆಗಳನ್ನು ನೀಡಿದ್ದಾರೆ ನೋಡೋಣ. ಸೊ ಇವರು ಜೀವನ ಪ್ರೀತಿಯ ಮಹತ್ವವನ್ನು ತೆರೆದಿಟ್ಟರು. ಭಾರತೀಯರನ್ನ ಎಚ್ಚರಗೊಳಿಸಿದ ಸನ್ಯಾಸಿ ಇವರು. ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಮಹತ್ವವನ್ನು ನೀಡ್ತಾರೆ. ವ್ಯಕ್ತಿಯ ಸಾಮರ್ಥ್ಯಕ್ಕೆ ಮಹತ್ವವನ್ನು ನೀಡಬಯಸ್ತಾರೆ. ಮೋಕ್ಷಕ್ಕಾಗಿ ಸಮಾಜ ಸೇವೆಯು ಮುಖ್ಯವೆಂದು ಇತರ ಚಿಂತನೆಗಳಿಂದ ಅನೇಕರು ಪ್ರೇರೇಪಣೆಗೊಳ್ತಾರೆ. ಇವರು ಯುವಕರಿಗೆ ಪ್ರೇರಕ ಶಕ್ತಿಯಾಗಿರ್ತಾರೆ. ಸೊ ಇದಕ್ಕೆ ಆಪ್ಷನ್ ಕೊಟ್ಟು ಸುಭಾಷ್ ಚಂದ್ರ ಬೋಸ್ ಅವರ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರ ಪಾತ್ರವನ್ನ ಕೇಳಿದ್ದಾರೆ. ಸೊ ಇದಿಷ್ಟನ್ನ ಸಂಪೂರ್ಣವಾಗಿ ನೀವು ಬರಿಬೇಕು. ಇವರು ನೇತಾಜಿ ಅಂತೇಳಿ ಜನಪ್ರಿಯರಾಗಿರ್ತಾರೆ. ಬ್ರಿಟಿಷ್ ಸರ್ಕಾರದ ಪ್ರತಿಷ್ಠಿತ ಹುದ್ದೆಯನ್ನು ತ್ಯಜಿಸಿ ಸ್ವತಂತ್ರ ಚಳುವಳಿಗೆ ಧುಮುಕ್ತಾರೆ. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಕಟ್ತಾರೆ. ಬ್ರಿಟಿಷ್ ಸರ್ಕಾರ ಅವರನ್ನ ಬಂಧಿಸ್ತದೆ. ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಗೆ ತೆರಳಿದರೆ ಜರ್ಮನಿಯ ಹಿಟ್ಲರ್ ಸಹಾಯವನ್ನ ಯಾಚಿಸ್ತಾರೆ. INA ಮುಖಂಡತ್ವವನ್ನ ವಹಿಸ್ತಾರೆ. ದೆಹಲಿಯ ಚಲೋ ಎಂದೇ ಕರೆ ನೀಡ್ತಾರೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಎಂದು ಕರೆ ಕೊಡ್ತಾರೆ. ಆಕಸ್ಮಿಕವಾಗಿ ವಿಮಾನ ಆಘಾತದಲ್ಲಿ ಮೃತವಂತಾರೆ. ಸೊ ಇದಿಷ್ಟು ಸುಭಾಷ್ ಚಂದ್ರ ಬೋಸರು ಸ್ವಾತಂತ್ರ್ಯಕ್ಕಾಗಿ ಅವರ ಪಾತ್ರವನ್ನ ನಾವು ಇಲ್ಲಿ ಗಮನಿಸಬಹುದಾಗುತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಗ್ಲೋಬಲ್ ಇನ್ಫಾರ್ಮೇಶನ್ ಸಿಸ್ಟಮ್ GIS ನ ಉಪಯೋಗಗಳೇನು ಅಥವಾ ಭೂಕಂಪನದ ಪರಿಣಾಮಗಳೇನು ಕೇಳಿದ್ದಾರೆ. ಸೊ ಇಲ್ಲಿ GIS ನ ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ, ತಂತ್ರಜ್ಞಾನ ಆಧಾರಿತ ನಕ್ಷೆಗಳು ಹೆಚ್ಚು ಆಕರ್ಷಿತವಾಗಿರ್ತವೆ. ಇವು ಮಾಹಿತಿಯನ್ನು ಸ್ಪಷ್ಟವಾಗಿ ನೀಡ್ತವೆ. ವಿವಿಧ ಬಗೆಯ ಮಾಹಿತಿಗಳನ್ನ ವಿಶ್ಲೇಷಿಸಬಹುದು. ಪ್ರಾಕೃತಿಕ ಸಂಪನ್ಮೂಲಗಳ ನಿರ್ವಹಣೆಯ ಅಗತ್ಯ. ಇದು ಕಂಪ್ಯೂಟರ್ ಆಧಾರಿತ ವಿಶ್ಲೇಷಣೆಯಾಗಿದೆ. ನಕ್ಷೆಗಳನ್ನ ಅತಿ ಶೀಘ್ರವಾಗಿ ಪಡೆಯಬಹುದು. ಕಡಿಮೆ ಅವಧಿಯಲ್ಲಿ ಮಾಹಿತಿಯನ್ನ ಪಡೆಯಬಹುದು. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ಭೂಕಂಪದ ಪರಿಣಾಮಗಳು ಏನು ಅಂತ ಕೇಳಿದರೆ, ಇಲ್ಲಿ ಜನರ ಸಾವು ನೋವು, ಆಸ್ತಿಪಾಸ್ತಿಗಳ ಹಾನಿ, ಸಾರಿಗೆ ಸಂಪರ್ಕ ಕಡಿತ ಆಗ್ತದೆ, ಸಾಂಕ್ರಾಮಿಕ ರೋಗಗಳು ಹರಡ್ತವೆ, ಸುನಾಮಿ, ನದಿಯ ದಿಕ್ಕು ಬದಲಾಗ್ತದೆ. ಇದೆಲ್ಲ ಭೂಕಂಪದ ಪರಿಣಾಮಗಳು. ನೆಕ್ಸ್ಟ್ 27ನೇ ಪ್ರಶ್ನೆ, ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಗ್ರಾಮೀಣ ಅಭಿವೃದ್ಧಿಯು ಹೆಚ್ಚಿನ ಮಹತ್ವವನ್ನು ಪಡೆದಿದೆ ಎಂಬುದನ್ನ ಸಮರ್ಥಿಸಿ. ಸೊ ಇಲ್ಲಿ ನೋಡಿ, ಸೊ ಅದಕ್ಕೆ ಸಂಪೂರ್ಣವಾದ ಉತ್ತರವನ್ನ ಇಲ್ಲಿ ಕೊಡಲಾಗಿದೆ ಮಕ್ಕಳ. ಸೊ ಇದಿಷ್ಟನ್ನ ನೀವು ಪಾಯಿಂಟ್ಸ್ ವೈಸ್ ನೀವು ಕಾಪಿ ಮಾಡ್ತಾ ಹೋಗಿ. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ಕಂಪ್ಲೀಟ್ ಆಗಿ 3 ಅಂಕ ಸಿಗುತ್ತೆ. ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ಅವ್ರು ಕೇಳಿದ್ದಾರೆ, ಭಾರತವು ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಅಧಿಕ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸ್ತದೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ರಾಷ್ಟ್ರೀಯ ಆದಾಯದ ಬೆಳವಣಿಗೆಯ ವೇಗ ಹೆಚ್ಚಾಗ್ತದೆ ಪಂಚವಾರ್ಷಿಕ ಯೋಜನೆಗಳನ್ನು ಆರಂಭಿಸಿದಾಗ. ತಲಾ ಆದಾಯದ ಬೆಳವಣಿಗೆ ಹೆಚ್ಚಾಗಿದೆ. ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಕೈಗಾರಿಕಾ ಸೇವಾ ವಲಯಗಳಲ್ಲಿ ಉದ್ಯೋಗ ಹೆಚ್ಚಳ, ಗ್ರಾಮೀಣ ಉದ್ಯೋಗಗಳ ಅವಕಾಶ ಹೆಚ್ಚಳ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಪ್ರಗತಿ, ರಫ್ತು ಪ್ರಮಾಣ ಹೆಚ್ಚಿದೆ, ನಿರೀಕ್ಷಿತ ಜೀವಿತಾವಧಿ ಹೆಚ್ಚುತ್ತಿದೆ, ಸಾಕ್ಷರತಾ ಪ್ರಮಾಣ ಹೆಚ್ಚಾಗಿದೆ, ಆಧುನಿಕ ತಂತ್ರಜ್ಞಾನದ ಬಳಕೆ ಹೆಚ್ಚಾಗಿದೆ. ಸೊ 28ನೇ ಪ್ರಶ್ನೆ, ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು ಯಾವ್ಯಾವು? ಸೊ ಇದು ಸಾರ್ವಜನಿಕರಿಂದ ಠೇವಣಿಯನ್ನು ಅಂಗೀಕರಿಸುವುದು, ಸಾಲ ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಭದ್ರತಾ ಕಪಾಟುಗಳನ್ನು ಬಾಡಿಗೆ ಕೊಡುವುದು, ಖರ್ಚು ಕಾರ್ಡು, ಜಮಾ ಕಾರ್ಡುಗಳನ್ನು ಕೊಡುವುದು, ಹಣದ ವಹಿವಾಟುಗಳನ್ನು ಮಾಡ್ತದೆ, ಹಣದ ಭದ್ರತೆಯನ್ನು ಕಾಪಾಡ್ತದೆ, ಸಹಿಗಳಿಗೆ ಜವಾಬ್ದಾರಿ ಹಾಕುವುದು, ಸಾಲ ಪತ್ರ ಮತ್ತು ಜವಾಬ್ದಾರಿ ಪತ್ರ ಕೊಡುವುದು, ಸರ್ಕಾರದ ಹಣಕಾಸಿನ ವ್ಯವಹಾರಗಳನ್ನು ನಿರ್ವಹಿಸುವುದು. ಅದಕ್ಕೆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಉದ್ಯಮಿಯ ಲಕ್ಷಣಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೃಜನಾತ್ಮಕ, ಕ್ರಿಯಾತ್ಮಕ, ನಾಯಕತ್ವ, ತಂಡ ಕಟ್ಟುವುದು, ಸಮಸ್ಯೆಯ ಪರಿಹಾರ, ನಷ್ಟ ಪರಿಹಾರಕ್ಕೆ ಸಿದ್ಧ, ವಚನ ಬದ್ಧತೆ, ಗುರಿ ಮುಟ್ಟುವಿಕೆ, ಆತ್ಮವಿಶ್ವಾಸ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು, ಹೊಸ ಪದ್ಧತಿಯನ್ನು ರೂಢಿಗೆ ತರುವುದು. ಇದಿಷ್ಟು ಉದ್ಯಮಿಯ ಲಕ್ಷಣಗಳಾಗಿರ್ತವೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಬ್ರಿಟಿಷ್ ಕಂದಾಯ ನೀತಿಯಿಂದ ಉಂಟಾದಂತಹ ಪರಿಣಾಮಗಳು ಯಾವ್ಯಾವು? ಸೊ ಯಾವೆಲ್ಲ ಪರಿಣಾಮಗಳು ಉಂಟಾಗ್ತವೆ ಬ್ರಿಟಿಷ್ ಕಂದಾಯ ನೀತಿಯಿಂದ? ಸೊ ಇಲ್ಲಿ ನೋಡಿ, ನಿಮಗೆ ಆನ್ಸರ್ ಕಾಣಿಸ್ತಾ ಇದೆ. ಸೊ ಇದಿಷ್ಟು ಬ್ರಿಟಿಷ್ ಕಂದಾಯ ನೀತಿಯಿಂದ ಆದಂಥ ಪರಿಣಾಮ. ಇಷ್ಟು ಆನ್ಸರ್ ಅನ್ನ ಬರೀರಿ ಮಕ್ಕಳ. ನೆಕ್ಸ್ಟ್ 30ನೇ ಪ್ರಶ್ನೆ, ಬಕ್ಸರ್ ಕದನವು ಬ್ರಿಟಿಷ್ ಬಿಹಾರ್, ಬಂಗಾಳ ಹಾಗೂ ಒರಿಸ್ಸಾದ ನಿಜವಾದ ಒಡೆಯರನ್ನಾಗಿಸಿತು. ಈ ಹೇಳಿಕೆಯನ್ನ ದೃಢೀಕರಿಸಿ. ಸೊ ಇಲ್ಲಿ ಏನಾಗ್ತದೆ ಅಂದ್ರೆ, ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಯ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡ್ತಾನೆ. ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ಹಕ್ಕನ್ನು ಬಿಟ್ಕೊಡ್ತಾನೆ. ಔದ್ ನವಾಬ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ಕೊಡಬೇಕಾಗುತ್ತೆ. ಮೀರ್ ಜಾಫರನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡಲಾಗ್ತದೆ. ಬಂಗಾಳದ ಪೂರ್ಣ ಆಡಳಿತ ಕಂಪನಿಗೆ ಒಳಪಡ್ತದೆ. ರಾಬರ್ಟ್ ಕ್ಲೈವ್ ಪ್ರಭುತ್ವವನ್ನು ಜಾರಿಗೆ ತರ್ತಾನೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಅನಕ್ಷರತೆಯನ್ನು ಹೋಗಲಾಡಿಸಲು ಭಾರತ ಸರ್ಕಾರದ ಅನೇಕ ಯೋಜನೆ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ಇಲ್ಲಿ 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನು ಸ್ಥಾಪಿಸಲಾಗ್ತದೆ. ಸರ್ವಶಿಕ್ಷಣ ಅಭಿಯಾನದ ಕಾರ್ಯಕ್ರಮ ಜಾರಿಗೆ ಬರ್ತದೆ. ದಿವ್ಯಾಂಗ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಮಕ್ಕಳ ಶಿಕ್ಷಣ ಮತ್ತು ಜಾಗೃತಿಗೆ ಆದ್ಯತೆಯನ್ನು ನೀಡಲಾಗ್ತದೆ. ಸಾಕ್ಷರತಾ ಭಾರತ ಕಾರ್ಯಕ್ರಮ ಜಾರಿ. 21ನೇ ಎ ವಿಧಿಯ ಪ್ರಕಾರ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೊಳಿಸಲಾಗ್ತದೆ. 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣ ಕಡ್ಡಾಯ. ಸಮಗ್ರ ಶಿಕ್ಷಾ ಕಾರ್ಯಕ್ರಮ ಜಾರಿ. ನವಭಾರತ ಸಾಕ್ಷರತಾ ಕಾರ್ಯಕ್ರಮ ಜಾರಿಯಾಗ್ತದೆ. ನೆಕ್ಸ್ಟ್ 32ನೇ ಪ್ರಶ್ನೆ, ನಿರುದ್ಯೋಗದ ಸಮಸ್ಯೆಗೆ ಪರಿಹಾರಗಳನ್ನು ವಿವರಿಸಿ. ಸೊ ಯಾವೆಲ್ಲ ಸಮಸ್ಯೆಗಳು ಅಂದರೆ ಜನಸಂಖ್ಯಾ ನಿಯಂತ್ರಣದ ಕ್ರಮಗಳು, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆಗಳು, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿಪರ ಶಿಕ್ಷಣ ಯೋಜನೆಗಳು. ಇದಿಷ್ಟು ಅದರ ಸಂಪೂರ್ಣವಾದ ಉತ್ತರ. ನೆಕ್ಸ್ಟ್ ಮಣ್ಣಿನ ಸಂರಕ್ಷಣಾ ವಿಧಾನಗಳು ಯಾವ್ಯಾವು? ಸೊ ಯಾವೆಲ್ಲ ರೀತಿಯಲ್ಲಿ ನಾವು ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು, ಅದರ ಸಂಪೂರ್ಣ ಉತ್ತರ ನೋಡಿ ಇಲ್ಲಿದೆ. ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಅದನ್ನು ಬರ್ಕೊಂಡು ಅಭ್ಯಾಸವನ್ನ ಮಾಡ್ಕೊಳ್ಳಿ.
ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು ಮಕ್ಕಳ. ಇಲ್ಲಿ ನಿಮಗೆ 4 ಪ್ರಶ್ನೆಗಳಿರುತ್ತೆ, ಒಂದು ಪ್ರಶ್ನೆಗೆ ಆಪ್ಷನ್ ಇರುತ್ತೆ ಮಕ್ಕಳ. 34ನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು ಯಾವ್ಯಾವು? ಇಲ್ಲಿ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಭಾರತೀಯರ ಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನ ವಿವರಿಸಿ. ಸೊ ಇಲ್ಲಿ ಯಾವೆಲ್ಲ ಕಂಪ್ಲೀಟ್ ಮಕ್ಕಳು ಅದಕ್ಕೆ ಆನ್ಸರ್ ಇದೆ. ಕ್ವಶನ್ಸನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ಯಾವೆಲ್ಲ ಕ್ವಶನ್ಸ್ ಆಲ್ರೆಡಿ ಪಾಸಿಂಗ್ ಪ್ಯಾಕೇಜಲ್ಲೂ ಈ ಪ್ರಶ್ನೆಗಳಿದ್ದಾವೆ ಮಕ್ಕಳ. ಸೊ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇದಿಷ್ಟು ಆನ್ಸರ್ಸನ್ನು ಇಲ್ಲಿ ಕೊಡಲಾಗಿದೆ. ಅಥವಾ ವಿಡಿಯೋ ಪಾಸ್ ಮಾಡ್ಕೊಂಡಾದ್ರೂ ಪಾಯಿಂಟ್ಸನ್ನು ಬರ್ಕೊಳ್ಳಿ. 35 ವೆರಿ ಇಂಪಾರ್ಟೆಂಟ್, ನಾಲ್ವಡಿ ಕೃಷ್ಣರಾಜರ ಒಡೆಯರ ಸಾಧನೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಏನೆಲ್ಲ ಅವರು ಹೆಚ್ಚು ಶಿಕ್ಷಣಕ್ಕೆ ಮತ್ತು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ನೆರವನ್ನು ನೀಡ್ತಾರೆ. ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡ್ತಾರೆ. ಉಕ್ಕಿನ ಕಾರ್ಖಾನೆಗಳು ಭದ್ರಾವತಿಯಲ್ಲಿ ಕಬ್ಬಿಣ ಉಕ್ಕಿನ ಕಾರ್ಖಾನೆ ಸ್ಥಾಪನೆ, ಸಿಮೆಂಟ್, ಕಾಗದ, ಸಕ್ಕರೆ ಕಾರ್ಖಾನೆಗಳ ಸ್ಥಾಪನೆ. ಸೊ ಇದಿಷ್ಟನ್ನು ಮೈಸೂರು ಸ್ಯಾಂಡಲ್ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಸೊ ಸಾಬೂನು ಕಾರ್ಖಾನೆ ಸ್ಥಾಪನೆ, ಇವೆಲ್ಲವನ್ನ ನೀವು ಆನ್ಸರನ್ನ ಅದಕ್ಕೆ ಬರೀಬೇಕಾಗತ್ತೆ. ನೆಕ್ಸ್ಟ್ 36ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡಿ. ಸೊ ಇದು ಸಹ ಇಂಪಾರ್ಟೆಂಟ್ ಮಕ್ಕಳು. ಇಲ್ಲಿ ನೋಡಿದೆ, ಇದಿಷ್ಟು ವಿಶ್ವಸಂಸ್ಥೆಯ ಸಾಧನೆಗಳು. ಇದಿಷ್ಟನ್ನು ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರ್ಕೊಂಡು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಕ್ವಶನ್, ಅರಣ್ಯದ ಮಹತ್ವಗಳನ್ನು ವಿವರಿಸಿ. ಇಲ್ಲಿ ಸಹ ನೀವು 8 ಅಂಶಗಳನ್ನು ಮಿನಿಮಮ್ ಬರಿಬೇಕಾಗುತ್ತೆ. ಅರಣ್ಯದಿಂದ ಏನೆಲ್ಲ ನಮಗೆ ಉಪಯೋಗಗಳು ಆಗ್ತವೆ, ಇದಿಷ್ಟು ಪಾಯಿಂಟ್ಸನ್ನು ಬರೀರಿ. And last main 38th question, ನೀಡಿರುವ ನಕ್ಷೆಯಲ್ಲಿ ಯಾವುದಾದ್ರೂ 5 ಗುರುತಿಸಿ. ಸೊ ಇಲ್ಲಿ ನಮಗೆ ಇಷ್ಟು ಇದನ್ನ ಕೊಟ್ಟಿದ್ದಾರೆ. ಇದರಲ್ಲಿ 5 ಭಾಗಗಳು ಯಾವುದಾದ್ರೂ ನೀವು ಗುರುತಿಸಿ. ಅಲ್ಲಿ ಭಾರತದ ನಕ್ಷೆಯನ್ನು ಕೊಟ್ಟಿರ್ತಾರೆ ಮಕ್ಕಳು. ಸೊ ಇಲ್ಲಿ ನೋಡಿ, ನಿಮಗೆ ಕಂಪ್ಲೀಟ್ ಆಗಿ ಅದನ್ನ ನಕ್ಷೆಗೆ ಗುರುತಿಸಲಾಗಿದೆ. ನರೋಸ್ 23.5 ಡಿಗ್ರಿ ಉತ್ತರ ಅಕ್ಷಾಂಶ, ಸೂರತ್, ಹೈದರಾಬಾದ್, ಪಂಪಸಾಗರ ಭಾರತದ ಹೆಬ್ಬಾಗಿಲು. ಅದೇ ರೀತಿ ಇಲ್ಲಿ ಇನ್ನೊಂದು ಪಾಯಿಂಟ್ಸ್, ಲಾಸ್ಟ್ ಪಾಯಿಂಟ್ಸ್ ಇದೆ, ಇದು ಪಾಲ್ಪುರ್. ಸೊ ಇದಿಷ್ಟನ್ನ ನೀವು ಮಾರ್ಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ 5 ಅಂಕ ಸಿಗ್ತದೆ ಮಕ್ಕಳು. ಹಾಗಾಗಿ ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.